Hi hello friends, welcome to Punibhoomi_vlogs. Please do like, comment, share and subscribe for more updates. ಇವತ್ತು ನಾನು ನಿಮಗೆ quick ಆ್ಯಂಡ್ ಈಸಿಯಾಗಿ ಆಗುವಂಥ ಕ್ಯಾರೆಟ್ ಹಲ್ವಾನ ಮಾಡೋಕ್ಕೆ ತೋರಿಸ್ತಾ ಇದ್ದೀನಿ. 1 kg carrot ತುರಿ, 200 ಗ್ರಾಮ್ ಸಕ್ಕರೆ, 100 ml ತುಪ್ಪ, 200 ml ಹಾಲು ಮತ್ತು 8ರಿಂದ 10 ಏಲಕ್ಕಿ ಮತ್ತು ನಿಮ್ಗೆ ಇಷ್ಟವಾದಂಥ ಡ್ರೈ ಫ್ರೂಟ್ಸ್. ನಾನು ಮೀಡಿಯಮ್ ಸೈಜಲ್ಲಿ ತುರ್ಕೊಳ್ತಾ ಹೋಗಿ, ಚಿಕ್ಕದಾಗಿ ಮಾಡ್ಕೋಬೇಡಿ. ಒಂದು ಕಡಾಯಿ ತಗೊಂಡು ಅದರಲ್ಲಿ ಒಂದು 100 ml ಆಗುವಷ್ಟು ತುಪ್ಪನ ಬಿಸಿ ಮಾಡಿಕೊಂಡು ನಮಗೆ ಬೇಕಾದಂಥ, ನಮ್ಗೆ ಇಷ್ಟವಾದಂಥ ಡ್ರೈ ಫ್ರೂಟ್ಸು ನಾನಿಲ್ಲಿ ಗೋಡಂಬಿ, ಬಾದಾಮಿ ಮತ್ತು ದ್ರಾಕ್ಷಿನ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗೋವರೆಗೂ ಬಿಡ್ದಲೇ ಕೈ ಆಡಿಸ್ತಾ ಇರಬೇಕು. ನೋಡಿ, ಈ ಥರ ಎಲ್ಲ ಊದ್ಕೊಳ್ಳುತ್ತೆ. ಆ ಥರ ಆದಮೇಲೆ ಒಂದು ಪ್ಲೇಟ್ಗೆ ಸಪ್ರೇಟಾಗಿ ತೆಗೆದಿಟ್ಕೊಳ್ಳೋಣಂತೆ. ಅದನ್ನೆಲ್ಲ ಸೈಡ್ಗೆ ಇಟ್ಕೊಂಡ್ಬಿಟ್ಟು ಅದೇ ಕಡಾಯಿನಲ್ಲಿರೋ ತುಪ್ಪಕ್ಕೇನೆ ಈಗ ಕ್ಯಾರೆಟ್ ತುರಿನ ಹಾಕೊಂಡ್ಬಿಟ್ಟು ಅದನ್ನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣಂತೆ. ತುಪ್ಪ ಎಲ್ಲ ಕರೆಕ್ಟಾಗಿ ಹೊಂದಿಕೆ ಆಗಬೇಕು ಕ್ಯಾರೆಟ್ಗೆ. ಆ ಥರ ಎಲ್ಲ ನೀಟಾಗಿ ಸ್ಪೂನಲ್ಲೇ ಒಂದು ಸ್ವಲ್ಪ ಮೀಡಿಯಮ್ ಟು ಲೋ ಫ್ಲೇಮ್ ಇಟ್ಕೊಂಡ್ಬಿಟ್ಟು ನಾವು ಫ್ರೈ ಮಾಡ್ತಾ ಹೋಗ್ಬೇಕಾಗುತ್ತೆ ತುರಿದಿರೋಂಥ ಕ್ಯಾರೆಟ್ನ. ಇಲ್ಲಿ ಬಿಡ್ದಲ್ಲೇ ಕೈ ಆಡಿಸ್ತಾ ಇರಬೇಕು. ಇನ್ ಕೇಸ್ ಬಿಟ್ಬಿಟ್ರೆ ಮತ್ತೆ ಸೀದೋಗೋ ಚಾನ್ಸಸ್ ಇರುತ್ತೆ. ಸೊ ಬಿಡ್ದಲ್ಲೇ ಕೈ ಆಡಿಸಿ ಚೆನ್ನಾಗಿ. ಕೈ ಬಿಡ್ದಲ್ಲೇ ಆಡಿಸಿದ್ಮೇಲೆ ಎಲ್ಲ ಸ್ಮೂತಾಗಿ ಆಗುತ್ತೆ. ಆ ಸ್ಮೂತಾಗಿ ಆದ ನಂತರ ಒಂದು ಕಪ್ ಅಂದರೆ ಒಂದು 200 ml ಅಷ್ಟು ಹಾಲನ್ನ ಹಾಕ್ಕೊಂಡು ಈಗ ಚೆನ್ನಾಗಿ ಕಲಿಸ್ತಾ ಹೋಗ್ಬೇಕು. ಹಾಲು ಕೂಡ ಅದ್ರ ಜೊತೆ ಕ್ಯಾರೆಟ್ ಜೊತೆ ಸೇರಿಕೊಂಡು ತುಂಬ ಚೆನ್ನಾಗಿ ಕಲರ್ಫುಲ್ ಆಗಿ ಕಾಣ್ತಾ ಇದೆ ನೋಡಿ, ಇಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಅದಾದ್ಮೇಲೆ ಅದೇ ಕಪ್ಪಲ್ಲಿ ಒಂದು 200 ಗ್ರಾಮಷ್ಟು ಸಕ್ಕರೆನ ತಗೊಂಡು ಈಗ ಅದ್ರ ಜೊತೆಗೆ ನಾವು ಏನು ಪುಡಿ ಮಾಡಿ ಇಟ್ಕೊಂಡಿದ್ವಿ 4ರಿಂದ 8 ಏಲಕ್ಕಿನ, ಅದನ್ನ ಕೂಡ ನಾನು ಇಲ್ಲಿ ಸೇರಿಸ್ಕೊತಾ ಇದ್ದೀನಿ. ನಾನಿಲ್ಲಿ 8 ಏಲಕ್ಕಿನ ತಗೊಂಡು ಚೆನ್ನಾಗಿ ಕ್ರಷ್ ಮಾಡಿಬಿಟ್ಟು ಹಾಕ್ತಾ ಇದ್ದೀನಿ. ಏಲಕ್ಕಿ ಹಾಕಿದ ಪರಿಮಳ ಅಂತೂ ತುಂಬ ಚೆನ್ನಾಗಿ ಬರ್ತಾ ಇದೆ. ಈಗ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಒಂದು ಸ್ವಲ್ಪ ಹೊತ್ತು ಬೇಯಿಸೋಣಂತೆ. ಬೇಯಿಸ್ಬಿಟ್ಟು ಅದೇ ಥರ ತಿರುವಾಡ್ತಾ ಇರಬೇಕು, ಇಲ್ಲಾಂದರೆ ತಳಕ್ ಹತ್ಬಿಡುತ್ತೆ. ಸೊ ಹುಷಾರಾಗಿ ನೋಡ್ಕೊಳಂತ ಮಾಡ್ತಾ ಹೋಗ್ಬೇಕು. ನೋಡಿ, ತುಪ್ಪ ಎಲ್ಲ ಸ್ವಲ್ಪ ಸೈಡ್ಗೆ ಬಿಟ್ಬಿಟ್ಟು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಈ ಥರ ಆದಮೇಲೆ ಇನ್ನೂ ಒಂದು ಸ್ಪೂನ್ ತುಪ್ಪ ಹಾಕೊಂಡ್ಬಿಟ್ಟು ನಾವೇನು ತೆಗ್ದಿಟ್ಕೊಂಡಿದ್ವಿ ಸೈಡಲ್ಲಿ ಹುರ್ದಿರ್ತಕ್ಕಂಥ ಡ್ರೈ ಫ್ರೂಟ್ಸ್ನೆಲ್ಲಾನು ಮತ್ತೆ ಈ ಕಡಾಯಿಗೆ ಹಾಕೊಂಡ್ಬಿಟ್ಟು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಈಗ ಹಲ್ವಾ ನೋಡಿ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಅಂತ. ಸ್ವಲ್ಪ ಡ್ರೈ ಫ್ರೂಟ್ಸ್ನೆಲ್ಲ ಜಾಸ್ತಿನೇ ಹಾಕ್ಕೊಳ್ಳಿ. ಡ್ರೈ ಫ್ರೂಟ್ಸ್ ತಿನ್ನೋದ್ರಿಂದ ಆರೋಗ್ಯಕ್ಕೂ ಕೂಡ ಒಳ್ಳೇದೇ ಅಲ್ವಾ. ಅದೇ ರೀತಿ ಪ್ರತಿಯೊಂದು ತುತ್ತಿಗೂ ನಾವು ತಿನ್ಬೇಕಾದ್ರೆ ಡ್ರೈ ಫ್ರೂಟ್ಸ್ ಅಥವಾ ಸಿಗ್ತಾ ಇದ್ರೆ ಎಷ್ಟು ಚೆನ್ನಾಗ್ ಅನ್ಸುತ್ತೆ ಅಲ್ವಾ, ತುಂಬಾ ಒಳ್ಳೇದ್ ಅನ್ಸುತ್ತೆ ತಿನ್ಬೇಕಾದ್ರೆ ಪ್ರತಿಯೊಂದು ಬೈಟಿಗೂ ಸಿಗ್ತಾ ಇದ್ರೆ. ಈಗ ನಾನು ಬೌಲ್ಗೆ ಸರ್ವ್ ಮಾಡ್ತಾ ಇದ್ದೀನಿ. ನೋಡಿ ಎಷ್ಟು ಕ್ಲಾಸಿ ಅಂಡ್ ಜ್ಯೂಸಿಯಾಗಿ ಕಾಣಿಸ್ತಾ ಇದೆ ನಮ್ ಕ್ಯಾರೆಟ್ ಹಲ್ವಾ ಅಂತ.
ಯಾರಾದರೂ ಗೆಸ್ಟ್ಸ್ ಬಂದರೆ ಅಥವಾ ಫಂಕ್ಷನ್ಸ್ ಇದ್ದರೆ ತುಂಬ ಬೇಗನೆ quick ಆಗುವಂಥ ರೆಸಿಪಿನ ಇವತ್ತು ನಾನು ನಿಮ್ಗೆಲ್ಲರಿಗೂ ತೋರಿಸಿದ್ದೀನಿ. I hope ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ, ನೆಕ್ಸ್ಟ್ ನಿಮಗೆ ಯಾವ ರೆಸಿಪಿ ಬೇಕು ಅಂತ ಕಮೆಂಟ್ ಮಾಡಿ ತಿಳಿಸಿ, ಮತ್ತು ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೂ ಶೇರ್ ಮಾಡಿ. Thank you, take care, bye bye.